ಒಂದ್ ಎರಡು ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ಚೆನ್ನಾಗಿ ಓದಿಸಿ, ನಾವ್ ಒಬ್ರೇ ಬದುಕಲ್ಲ. ಓದಿದ್ರೆ, ವಿದ್ಯಾಭ್ಯಾಸ ಮಾಡಿಸಿದ್ರೆ ಅದ್ರಷ್ಟು ಖುಷಿ ಇನ್ಯಾವ್ದು ಇರಲ್ಲ ಅಂತ. ಸಮಿತಿ ವಡ್ಡಳ್ಳಿ, ಈ ಸಮಿತಿ ಎಲ್ಲ ಅಧ್ಯಕ್ಷರಿಗೂ, ಇಲ್ಲಿರ್ತಕ್ಕಂಥ ಮಾಲೀಕರಿಗೂ, ರೈತರಿಗೂ, ಕಾರ್ಮಿಕರಿಗೂ, ಎಲ್ರಿಗೂ ಒಂದು ಸುತ್ತ ಒಂದ್ ಎರಡು ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ಇವಾಗ ಯಾರೇ ಆಗ್ಲಿ, ನೀವು ಇಷ್ಟೊಂದು ರೈತರು ಬಂದಿದ್ದೀರಾ, ನಿಮ್ ಮಕ್ಳು ಯಾರಾದ್ರೂ ಓದಂಗಿದ್ರೆ ನಿಮ್ ಮನೆಯಲ್ಲಿ ಗೊತ್ತಿರುತ್ತೆ, ಚೆನ್ನಾಗಿ ಓದ್ಸಿ. ಒಳ್ಳೆ ಓ- ನಾವು ಚೆನ್ನಾಗಿ ಓದ್ಸೋದ್ರಿಂದ ಮನೇನು ಡೆವಲಪ್ಮೆಂಟ್ ಆಗತ್ತೆ. ನಮ್ ಸುತ್ತಲೂ ಇರೋರು, ನಮ್ಮ ಸಂಸಾರದವರು, ನಮ್ಮ ನೆಂಟರು ಪಂಟ್ರು, ನಮ್ಮ ಸ್ನೇಹಿತರು ಎಲ್ರಿಗೂ ಅನುಕೂಲ ಆಗತ್ತೆ. ನಾವ್ ಒಬ್ರೇ ಬದುಕಲ್ಲ. ಓದಿದ್ರೆ ಎಲ್ರನ್ನೂ ಎಲ್ರಿಗೂ ಡೆವಲಪ್ಮೆಂಟ್ ಆಗೋದಕ್ಕೆ ನಾವು ಇದ್ ಮಾಡ್ಬೋದು. ಆ ಒಂದ್ ನಿಟ್ಟಿನಲ್ಲಿ ರೈತ ಬಾಂಧವರಲ್ಲಿ ಏನ್ ಹೇಳ್ತೀನಿ ಅಂತಂದ್ರೆ, ನೀವೇನೇ ಆಗ್ಲಿ ನಿಮ್ ಮಕ್ಕಳನ್ನ ಒಳ್ಳೆ ಒಂದು ಒಳ್ಳೆ ವಿದ್ಯಾಭ್ಯಾಸ ಮಾಡ್ಸಿದ್ರೆ ಅದ್ರಷ್ಟು ಖುಷಿ ಇನ್ಯಾವ್ದು ಇರಲ್ಲ ಅಂತ ಹೇಳ್ಬಿಟ್ಟು ನನ್ನ ಮಗನ್ ನೋಡಿ ನನಗೆ ಆ, ಆಗಿದೆ, ಈ ಮನವರಿಕೆ ಆಗಿದೆ. ಹಾಗೆಯೇ ಮುಂದೆ ನಮ್ಮ ಮಗನ ಒಂದು ಅಧಿಕಾರ ಒಂದ್ ವೇಳೆ ನಮ್ಮ ಕರ್ನಾಟಕಕ್ಕೆ ಆಗಿ ಬಂದ್ರೆ, ನೀರಾವರಿ ಯೋಜನೆಗಳು ದಂಡಿಯಾಗಿದ್ದಾವೆ ನಮ್ ಜಿಲ್ಲೆಗೆ. ನಾ ನಮ್ ಜಿಲ್ಲೆಗೆ ಬಂದಾಗ ನಮ್ ತಾಲೂಕು ಮಾಡ್ಬೋದು. ಈ ಒಂದು ನಿಟ್ಟಿನಲ್ಲಿ ಮುಂದಕ್ಕೆ ನಾನು ನಾನಂತೂ ಪ್ರಯತ್ನ ಇದ್ರಲ್ಲಿ ಇರ್ತೀನಿ ಅಂತ ಹೇಳ್ಬಿಟ್ಟು ನಿಮ್ ಮುಖಾಂತರ ನಾನು ಎರಡು ಮಾತನ್ನ ಹೇಳಿ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.